ಇವತ್ತಿನ ರೆಸಿಪಿ ಬಂದು ಸಖತ್ ಟೇಸ್ಟಿಯಾಗಿರುವ ಮೇಥಿ ಮಟರ್ ಮಲೈ ಹೇಗೆ ಮಾಡೋದು ನೋಡೋಣ. ಹಾಗೆ ರೆಸ್ಟೋರೆಂಟ್ ಸ್ಟೈಲ್ನಲ್ಲಿ ಮನೇಲೇ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. Hi everyone, welcome back to Shruti Kitchen vlog. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಬೆಳಗ್ಗೆನೇ ಬೇಗನೆ ಎದ್ಬಿಟ್ಟು, ಸೊ ನಾನು ನನ್ನ ಹಸ್ಬೆಂಡ್ ಸ್ವಲ್ಪ ಔಟ್ಸೈಡ್ ಹೋಗೋದಿತ್ತು, ಔಟ್ಸೈಡ್ ಹೋಗಿ ಬಂದ್ವಿ. ಹಾಗೆ ಹೋಗಿ ಬಂದಾಗ ನನ್ನ ಮಗಂದು ನಿನ್ನೆಯಿಂದ ಒಂದೇ ಹಠ ಆಗಿಬಿಟ್ಟಿತ್ತು. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ಗೆ ನನಗೆ ಅಮ್ಮ ನನಗೆ ಪರೋಟ ಮತ್ತು ಇದೇನು ಮೇಥಿ ಮಟರ್ ಮಲೈ ಬೇಕು ಅಂತೇಳಿ. ಸೊ ನನಗಿವತ್ತು ಪರೋಟಾನ ನಾನೇ ಮಾಡೋದಕ್ಕಾಗಲಿಲ್ಲ. ಆಲ್ರೆಡಿ ಔಟ್ಸೈಡ್ ಹೋಗಿದ್ವಲ್ಲ, ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಸೊ ಹೊರಗಡೆಯಿಂದನೇ ಪರೋಟಾನ, ರೆಡಿಮೇಡ್ ಪರೋಟಾನ ತೊಗೊಂಡು ಬಂದೆ. ಜಸ್ಟ್ ಪಲ್ಯ ಮಾಡೋದು ಮಾತ್ರ ಬಾಕಿ ಇತ್ತಲ್ವ, ಸೊ ಹಾಗಾಗಿ ನಾನಿವತ್ತು ಹಾಲು ಕಾಯೋದಕ್ಕೆ ಇಟ್ಬಿಟ್ಟು ಒಂದು ಗ್ಲಾಸ್ ಬಿಸಿನೀರನ್ನ ಕಾಯಿಸ್ಕೊಂಡು ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಚಿಯಾ ಸೀಡ್ಸ್ನ ಆ್ಯಡ್ ಮಾಡ್ಕೊಂಬಿಟ್ಟು ನಾನೊಂದು ಇದು ಒಂದು ಲೋಟ ಬಿಸಿನೀರು ಕುಡಿದ್ಬಿಟ್ಟು ಆಮೇಲೆ ನನ್ನ ಕೆಲಸನ ನಾನು ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತೇಳಿ. ಸೊ ಬಿಸಿನೀರು ಫಸ್ಟ್ ಬಿಸಿನೀರು ಕುಡ್ಕೊಂಡೆ. ಯಾಕಂದರೆ ಇವತ್ತು ಜಸ್ಟ್ ಪಲ್ಯ ಮಾಡೋದು ಮಾತ್ರ ಇದೆ. ಆಲ್ರೆಡಿ ಪರೋಟ ರೆಡಿಮೇಡ್ ಇರೋದ್ರಿಂದ ಯಾವುದೇ ತೊಂದರೆ ಇಲ್ಲ. ಹಾಗಾಗಿ ನಾನಿಲ್ಲಿ ತರಕಾರಿ ಏನು ಕಟ್ ಮಾಡ್ಕೊಬೇಕು ಅಂತೇಳಿ ನಾನು ಅದನ್ನೆಲ್ಲ ಇಲ್ಲಿ ಜೋಡಿಸ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಬಿಸಿಲು ಸಿಕ್ಕಾಪಟ್ಟೆ ಬಂದುಬಿಟ್ಟಿದೆ. ಏಳು ಗಂಟೆಗೆ ಏನು ಬಿಸಿಲಿರುತ್ತಪ್ಪ, ಯಪ್ಪ ಸಾಕಾಗೋಗುತ್ತೆ, ಅಷ್ಟು ಬಿಸಿಲಿದೆ. ಸೊ ನಾನು ಟೊಮೆಟೊ ಮತ್ತು ಈರುಳ್ಳಿ ಇಷ್ಟು ಮಾತ್ರ ಬೇಕಿತ್ತು ಇದಕ್ಕೆ. ನಾನು ರಾತ್ರಿಯೇ ಬಟಾಣಿನ ನೆನೆಸಿಟ್ಟಿದ್ದೆ. ಸೊ ಬಟಾಣಿನ ಇವಾಗ ಕುಕ್ಕರ್ಗೆ ಹಾಕೊಂಡ್ಬಿಟ್ಟು ಬೇಯೋದಕ್ಕಿಟ್ಟಿದ್ದೀನಿ. ಹಾಗೆ ನಾನೇ ಪನ್ನೀರ್ನ ಕ್ಯೂಬ್ ಟೈಪಲ್ಲಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಮತ್ತು ಟೊಮ್ಯಾಟೊನು ಕಟ್ ಮಾಡಿಟ್ಕೊಂಡೆ. ಸೊ ಮಿಕ್ಸಿ ಜಾರ್ಗೆ ಏನೆಲ್ಲ ಬೇಕು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಸುಲ್ಕೊಂಡಿದ್ದೀನಿ. ಸೊ ಇದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಚಕ್ಕೆ, ಹಸಿ ಶುಂಠಿ, ಲವಂಗ, ಒಂದೆರಡು ಲವಂಗ ಮತ್ತು ಒಂದು ಐದರಿಂದ ಆರು ಮೆಣಸನ್ನ ಹಾಕ್ಕೊಂಡಿದ್ದೀನಿ. ಸೊ ಜಾಸ್ತಿ ಎಲ್ಲ ಚ ತರಕಾರಿ ಏನು ಸ್ಪೈಸಸ್ ಹಾಕೋದು ಬೇಡ. ಸೊ ಸ್ವಲ್ಪನೇ ಹಾಕಿದರೆ ಸಾಕು. ಶುಂಠಿ ಮಾತ್ರ ಸ್ವಲ್ಪ ಫ್ಲೇವರ್ ಜಾಸ್ತಿ ಇರಲಿ. ಹಾಗೆ ಇಲ್ಲಿ ಹಸಿ ಟೊಮೆಟೊನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ನೀಟಾಗಿ ಕ್ಯೂರಿ ಟೈಪಲ್ಲಿ ನಾನಿಲ್ಲಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಮೆಂತ್ಯ ಸೊಪ್ಪನ್ನ ಬಿಡಿಸ್ಕೊಂಡ್ಬಿಟ್ಟು ಒಂದು ಒಂದು ಅರ್ಧ ಸೀವಳಷ್ಟು ಇತ್ತು ಇದು ಕಟ್ಟೋಷ್ಟು. ಸೊ ಅದನ್ನು ಮೆಂತ್ಯ ಸೊಪ್ಪನ್ನ ಬಿಡಿಸ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಏನು ಕ್ಯೂಬ್ ಟೈಪಲ್ಲಿ ಪನ್ನೀರನ್ನ ಕಟ್ ಮಾಡಿ ಇಟ್ಕೊಂಡಿದ್ನೋ ಅದನ್ನು ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಪನ್ನೀರನ್ನ ಎಣ್ಣೆ ಒಂದು ಬಾಣಲಿಗೆ ಎಣ್ಣೆ ಹಾಕೊಂಬಿಟ್ಟು ಪನ್ನೀರ್ನೆಲ್ಲ ಹಾಕೊಂಬಿಟ್ಟು ಪನ್ನೀರನ್ನ ಸ್ವಲ್ಪ ಡೀಪ್ ಫ್ರೈ ಮಾಡ್ಕೋಬೇಕು. ಅಂದರೆ ಒಂಚೂರು ಜಾಸ್ತಿನೇ ಫ್ರೈ ಆಗಬೇಕು. ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ ಪನ್ನೀರು. ಹಾಗೆ ಈ ರೀತಿಯಾಗಿ ಸ್ವಲ್ಪ ಜಾಸ್ತಿ ಬ್ರೌನ್ ಕಲರ್ ಬರಬೇಕು. ಈ ರೀತಿ ಪನ್ನೀರ್ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ಸಖತ್ತಾಗಿರುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು, ಹಾಗೆ ರೆಡ್ ಚಿಲ್ಲಿ ಪೌಡರ್ ಸ್ವಲ್ಪನೇ, ಹಾಗೆ ನಾನು ಇದಕ್ಕೆ ಅರ್ಶಿನದ ಪುಡಿನೂ ಸೇರಿಸ್ಕೊಂಡಿದ್ದೀನಿ. ಅರ್ಶಿನದ ಪುಡಿ ಸೇರಿಸ್ಕೊಂಡ್ಬಿಟ್ಟು ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿ ಒಂದು ಬೌಲಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇದರಲ್ಲಿ ಮಿಕ್ಕಿರೋ ಅಂಥ ಎಣ್ಣೆಯಲ್ಲೇ ನಾನು ಮೆಂತ್ಯ ಸೊಪ್ಪನ್ನ ಫ್ರೈ ಮಾಡ್ಕೊಳ್ತೀನಿ. ಮೆಂತ್ಯ ಸೊಪ್ಪನ್ನ ಯಾವ ರೀತಿಯಾಗಿ ಫ್ರೈ ಮಾಡ್ಕೋಬೇಕಂದ್ರೆ ಇದ್ರದ್ದು ಕಹಿನೆಸ್ ಎಲ್ಲ ಹೋಗಬೇಕು. ಸೊ ಆ ರೀತಿಯಾಗಿ ನಾನಿಲ್ಲಿ ಮೆಂತ್ಯ ಸೊಪ್ಪನ್ನ ಫ್ರೈ ಮಾಡ್ಕೊಳ್ತೀನಿ. ಮಿಕ್ಕಿರೋ ಅಂಥ ಎಣ್ಣೆಲಿ ಇದರಲ್ಲಿ ಏನೂ ಇಲ್ಲ. ಸೊ ಪನ್ನೀರ್ದು ಏನಿತ್ತು ಅದು ಮಾತ್ರ ಅಂಟ್ಕೊಂಡಿರೋದು ಈ ಎಣ್ಣೆಲಿ.
ಸೊ ನಾನು ಇದನ್ನು ಮೆಂತ್ಯ ಸೊಪ್ಪನ್ನ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕಹಿನ ಸಲ ಹೋಗ್ಬೇಕಲ್ವ, ಇದು ಕಹಿ ಇರುತ್ತೆ. ಅದು ಮೇಥಿ ಮಟರ್ ಮಲೈ ಅಂದರೆ ಮೆಂತ್ಯ ಸೊಪ್ಪು ಹಾಕಲೇಬೇಕು. ಸೊ ಸಖತ್ತಾಗಿರ್ಬ ಇರುತ್ತೆ ಟೇಸ್ಟ್ ಮಾತ್ರ. ಹಾಗೆ ಒಂದು ಬಾಣಲಿನ ಇಟ್ಕೊಂಡ್ಬಿಟ್ಟು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಎಣ್ಣೆ ಕಾದ ನಂತರ ನಾನಿಲ್ಲಿ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸಾಸಿವೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಜೀರಿಗೆನ ಹಾಕ್ಕೊಳ್ತಿದ್ದೀನಿ. ಪಲಾವ್ ಎಲೆನೂ ಸೇರಿಸ್ಕೊಳ್ತಾ ಇದ್ದೀನಿ. ಈ ಪಲಾವ್ ಎಲೆ ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ, ಸಖತ್ ಟೇಸ್ಟ್ ಕೊಡುತ್ತೆ. ಬಟ್ ಪಲಾವ್ ಎಲೆನ ಯಾರೂ ತಿನ್ನೋದಿಲ್ಲ. ಬಟ್ ಇದು ಬಿರಿಯಾನಿ ಈ ಥರ ಟೇಸ್ಟ್ ಇರುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಎಲ್ಲರೂ ಪಲಾವ್ ಎಲೆನ ಯೂಸ್ ಮಾಡ್ತಾರೆ. ಬಟ್ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಇದು. ಹಾಗಾಗಿ ಇದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಈರುಳ್ಳಿನ ಸೇರಿಸ್ಕೊಂಡ್ಬಿಟ್ಟು ಈ ಈರುಳ್ಳಿ ಸ್ವಲ್ಪ ಬೆಂದ ಮೇಲೆ ನಾನು ಇದಕ್ಕೆ ಚೂರು ಅರಿಶಿನ ಪುಡಿನ ಹಾಕ್ಕೊಂಡು ಸೊ ರೆಡ್ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ರೆಡ್ ಚಿಲ್ಲಿ ಪೌಡರ್ನ ಸ್ವಲ್ಪ ಫ್ಲೇಮ್ ಕಡಿಮೆ ಇಟ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ತಳ ಹಿಡಿದ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಫ್ಲೇಮ್ ಕಡಿಮೆ ಇಟ್ಕೊಂಡು ರೆಡ್ ಚಿಲ್ಲಿ ಪೌಡರ್ನ ಹಾಕೊಂಡ್ಬಿಟ್ಟು ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಏನು ಟೊಮೆಟೊ ಕ್ಯೂರಿ ಅಂದರೆ ಅದೆಲ್ಲ ಏನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡಿದ್ನೋ ಸೊ ಅದನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಇನ್ನೇನು ಹಾಕೋವಂಥದ್ದಿಲ್ಲ. ಸೊ ಇದಕ್ಕೆ ಏನು ಉಪ್ಪು ಮತ್ತು ನಾವು ಹುರಿದಿಟ್ಕೊಂಡಿರೋಂಥ ಐಟಮ್ಸ್ನ ಹಾಕ್ಬಿಟ್ರೆ ಅಷ್ಟೇ ಸಾಕು. ಈ ರೀತಿಯಾಗಿ ಮೇಥಿ ಮಟರ್ ಮಲೈನ ಮಾಡ್ಕೊಳ್ಳೋದು ಸಿಂಪಲಾಗಿದೆ, ಯಾವುದೇ ರೀತಿಯಾದಂಥ ರಿಸ್ಕ್ ಇಲ್ಲ, ಆರಾಮ್ಸೆ ಆಗಿ ಮಾಡ್ಕೋಬೋದು. ರೆಸ್ಟೋರೆಂಟ್ ಸ್ಟೈಲ್ಗಿಂತ ಸಕ್ಕತ್ತಾಗಿರುತ್ತೆ, ನೀವು ನಿಜವಾಗ್ಲೂ ಯಾವುದು ಹೋಟೆಲಲ್ಲಿ ಸಿಗೋದಿಲ್ಲ. ಹಾಗೆ ಮಿಕ್ಸಿ ಜಾರ್ ತೊಳೆದಿಟ್ಕೊಂಡಿರೋ ಅಂಥ ನೀರನ್ನ ಸೇರಿಸ್ಕೊಂಡ್ಬಿಟ್ಟು ನಾನು ಇದಕ್ಕೆ ಒಂದು ಹತ್ತು ನಿಮಿಷ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಸ್ವಲ್ಪ ಉಪ್ಪು ಸೇರಿಸ್ಕೊಂಡ್ಬಿಟ್ಟು ಒಂದು ಹತ್ತು ನಿಮಿಷ ಕುದಿಯೋದಕ್ಕೆ ಬಿಟ್ಟಾಗ ಇದು ಎಣ್ಣೆ ಬಿಡಬೇಕು, ಸ್ವಲ್ಪ ಮೇಲ್ಗಡೆ ಎಲ್ಲ ಎಣ್ಣೆ ತೇಲಿ ಬಿಡಬೇಕು. ಈ ರೀತಿಯಾಗಿ ಎಣ್ಣೆ ಬಿಡೋವರೆಗೂ ಕುದಿಸ್ಕೊಂಡ್ಬಿಟ್ಟು ಇದಕ್ಕೆ ನಾನು ಏನು ಮೆಂತ್ಯ ಸೊಪ್ಪನ್ನ ಹುರಿದಿಟ್ಕೊಂಡಿದ್ನಲ್ವ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಮೆಂತ್ಯ ಸೊಪ್ಪನ್ನ ಹಾಕೊಂಡ್ಬಿಟ್ಟು ಆಲ್ರೆಡಿ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಎದ್ದು ಬೇಯಿಸ್ಕೊಂಡು ಇಟ್ಕೊಂಡಿರೋ ಅಂಥ ಬಟಾಣಿನ ನಾನಿಲ್ಲಿ ಸೇರಿಸ್ಕೊಳ್ತೀನಿ. ಬಟಾಣಿ ಸ್ವಲ್ಪ ಸಾಫ್ಟಾಗಿ ಬೆಂದಿತ್ತು, ಆದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೀತಿಯೇ ಬೇಯಿಸ್ಕೊಳ್ಳಿ, ತುಂಬ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನಾನಿಲ್ಲಿ ಸ್ವಲ್ಪ ಏನು ಫ್ರೈ ಮಾಡಿಟ್ಕೊಂಡಿರೋ ಅಂಥ ಪನ್ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಪನ್ನೀರ್ ಮಾತ್ರ ಇದೇ ಥರ ಮಾಡ್ಕೊಳ್ಳಿ. ಸೊ ಏನಕ್ಕೆ ಮತ್ತೆ ನೀವು ಸೀದೋಗ್ಬಿಟ್ಟಿದೆ ಅಂತ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ನಾನು ಇದನ್ನು ಬೇಕು ಅಂತಲೇ ಈ ರೀತಿ ಮಾಡ್ಕೊಂಡಿರೋದು. ನನ್ನ ಮಗುಗೆ ಈ ರೀತಿ ಪನ್ನೀರ್ ಇದ್ದರೆ ತುಂಬಾ ಇಷ್ಟ, ಸಖತ್ ಇಷ್ಟಪಟ್ಟು ತಿಂತಾನೆ, ಎಂಜಾಯ್ ಮಾಡ್ಕೊಂಡು ತಿಂತಾನೆ. ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸ್ತಾ ಇದೆ ಅಂತೇಳಿ, ಸಖತ್ತಾಗಿದೆ ಟೇಸ್ಟ್ ಮಾತ್ರ. ಹಾಗೆ ಒಂದು ಎರಡು ಸ್ಪೂನ್ ಮೊಸರನ್ನ ಸೇರಿಸ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಫ್ರೆಶ್ ಕ್ರೀಮ್ ಇದ್ದರೆ ಫ್ರೆಶ್ ಕ್ರೀಮ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಮೊಸರಿದ್ದರೆ ಮೊಸರು ಹಾಕ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಬಟ್ ಯಾವುದು ಬೇಡ ಅನ್ನೋದಾದರೆ ಸ್ಕಿಪ್ ಕೂಡ ಮಾಡ್ಕೋಬೋದು, ತೊಂದರೆ ಇಲ್ಲ, ಅದು ಕೂಡ ಚೆನ್ನಾಗೇ ಇರುತ್ತೆ ಟೇಸ್ಟು. ಬಟ್ ಮೊಸರು ಹಾಕೋದ್ರಿಂದ ಇನ್ನೂ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದಕ್ಕೆ ಸ್ವಲ್ಪ ನಾನಿಲ್ಲಿ ಲಾಸ್ಟಲ್ಲಿ ಇದು ಒಂದು ಕುದಿ ಕುದ್ಮೇಲೆ ನಾನು ಫ್ಲೇಮ್ ಕಡಿಮೆ ಇಟ್ಟು ಮೊಸರು ಹಾಕ್ಕೊಳ್ಳಿ, ಇದು ಮಾತ್ರ ಮರಿಬೇಡಿ, ಇಲ್ಲಾಂದರೆ ಒಡೆದೋಗಿರೋ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇದು ಸ್ವಲ್ಪ ಕುದಿಬೇಕು. ಇದು ಕುದ್ಮೇಲೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ಸಕ್ಕರೆ ಸೇರಿಸ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಡಾಬಾದಲ್ಲಾಗಿರ್ಬೋದು ಅಥವಾ ರೆಸ್ಟೋರೆಂಟಲ್ಲಾಗಿರ್ಬೋದು ಇದಕ್ಕೆ ಸಕ್ಕರೆ ಹಾಕ್ತಾರೆ. ಸೊ ಸಕ್ಕರೆ ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಇರುತ್ತೆ. ಸೊ ನಾನು ಹಾಗೆ ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಸೊ ಸಕ್ಕರೆ ಪೌಡರ್ ಇತ್ತು ಮನೇಲಿ, ಅದನ್ನೇ ಕೂಡ ಅದನ್ನೇ ಸೇರಿಸ್ಕೊಂಡಿದ್ದೀನಿ. ಈ ರೀತಿಯಾಗಿ ಎಣ್ಣೆ ಬಿಡೋವರೆಗೂ ಕುದಿಸ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮೇಥಿ ಮಟರ್ ಮಲೈ ರೆಡಿ. ನಾನು ಇದನ್ನು ನೀಟಾಗಿ ಇನ್ನೊಂದು ಸ್ವಲ್ಪ ಕುದಿಸ್ಕೊಳ್ತೀನಿ. ಸೊ ಕುದಿಸ್ಕೊಳ್ಳೋದ್ರಿಂದ ಏನಾಗುತ್ತೆ, ಈಗ ಬೇಸಿಗೆ ಅಲ್ವಾ, ಮಕ್ಕಳು ಬೇರೆ ಲಂಚ್ ಬಾಕ್ಸಿಗೆ ತೊಗೊಂಡೋಗ್ತಾರೆ. ಅದಕ್ಕೋಸ್ಕರ ನೀಟಾಗಿ ಕುದ್ಕೊಂಡು ಕುದಿಸಿದ್ರೆ ಸೊ ಸ್ಕೂಲಲ್ಲಿ ಕೂಡ ಇದೇನಾಗಿರಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು ರೆಡಿಮೇಡ್ ತಂದಿರೋ ಅಂಥ ಇದೇನು ಮಲ್ಬಾರ್ ಪರೋಟ ಅವ್ರದ್ದು ತೊಗೊಂಡು ಬಂದಿದ್ದೆ. ಇದು ಏನು ಜಾಸ್ತಿ ದಿನ ಇರಲ್ಲ, ಇದಕ್ಕೊಂದು ಟೆನ್ ಡೇಸ್ ವ್ಯಾಲಿಡಿಟಿ ಇರುತ್ತೆ. ಬಟ್ ನಾವು ತೊಗೊಂಡು ಬಂದಾಗ ಆಲ್ರೆಡಿ ಒಂದೆರಡು ದಿನ ಕಳೆದೋಗ್ಬಿಟ್ಟಿತ್ತು, ಇನ್ನೊಂದು ಮೂರು ನಾಲ್ಕು ದಿನ ಇತ್ತು. ಇಷ್ಟರೊಳಗಡೆ ಇದನ್ನು ಮುಗಿಸ್ಕೋಬೇಕು. ಬಟ್ ನಾನು ಎರಡು ಪ್ಯಾಕ್ ತೊಗೊಂಡು ಬಂದಿದ್ದೆ, ಮಕ್ಕಳಿಗೆ ಒಂದು ಪ್ಯಾಕು, ಅಂದರೆ ಒಂದು ಪ್ಯಾಕಲ್ಲಿ ಟೆನ್ ಇರುತ್ತೆ. ಸೊ ನಮ್ಮನೇಲಿ ಇನ್ನೂ ಆರೇನೋ ಪರೋಟ ಉಳಿದಿತ್ತು, ಎಲ್ಲರೂ ತಿಂದುಬಿಟ್ಟು ಇರೋದೇ ನಾವು ನಾಲ್ವರಂತೆ. ಸೊ ಎಲ್ಲರೂ ಎರಡೆರಡೇ ತಿಂದಿದ್ದೋಗಲಿ, ಅದಕ್ಕಾಗಿ ಒಂದು ಆರು ಪರೋಟ ಇನ್ನೂ ಉಳಿದಿತ್ತು. ಮಕ್ಕಳು ಲಂಚ್ ಬಾಕ್ಸಿಗೂ ತೊಗೊಂಡೋದ್ರಲ್ವ, ಅವರು ಸ್ವಲ್ಪ ಒಂದೊಂದು ಜಾಸ್ತಿನೇ ತೊಗೊಂಡೋಗ್ತಾರೆ, ಫ್ರೆಂಡ್ಸ್ಗೆಲ್ಲ ಕೊಡಬೇಕು ಅಂತೇಳಿ. ಅದರಲ್ಲೂ ಇವತ್ತು ಪನ್ನೀರ್ ರೆಸಿಪಿ ಆಗಿರೋದ್ರಿಂದ ಅವ್ರು ಸಖತ್ ಇಷ್ಟಪಟ್ಟು ತೊಗೊಂಡೋಗ್ತಾರೆ. ಎಲ್ಲರೂ ಶೇರ್ ಮಾಡಿಕೊಂಡು ತಿಂತಾರಲ್ವ, ಅವ್ರಿಗೆ ತುಂಬಾ ಖುಷಿಯಾಗುತ್ತೆ. ಈ ರೀತಿಯಾಗಿ ಮೇಥಿ ಮಟರ್ ಮಲೈ ಆಯ್ತು, ಪನ್ನೀರ್ ರೆಸಿಪಿ ಆಯಿತು, ಅಥವಾ ಪರೋಟಾನ ಮನೆಯಲ್ಲೇ ಮಾಡೋದಾಗಿರ್ಬೋದು, ಈ ರೀತಿ ಮಾಡ್ಕೊಡೋದ್ರಿಂದ ಮಕ್ಕಳಂತೂ ಎಂಜಾಯ್ ಮಾಡಿಕೊಂಡು ಖುಷಿ ಖುಷಿಯಾಗಿ ತಿಂದುಬಿಟ್ಟು ಅವ್ರ ಪೂಜೆ ಸ್ನಾನ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಅವ್ರ ಸ್ಕೂಲ್ಗೆ ಹೊರಟ್ರು. ಇವರಿಬ್ಬರನ್ನ ಇಲ್ಲಿ ಒಂದು ಟೆನ್ ಮಿನಿಟಿಗೆ ಮುಂಚೆ ಕರ್ಕೊಂಡು ಬಂದು ಇವರಿಬ್ಬರು ಈ ರೀತಿ ಆಡೋದನ್ನ ನೋಡೋದಕ್ಕೆ ಒಂದು ಚೆಂದ. ಸಿಕ್ಕಾಪಟ್ಟೆ ಆಟ ಆಡ್ತಾರೆ, ಒಂದು ಸೆಕೆಂಡು ಇವ್ರು ಕೂತ್ಕೊಳ್ಳೋದಿಲ್ಲ. ಸೊ ಈ ರೀತಿಯಾಗಿ ಯಾವಾಗಲೂ ಜಗಳ ಆಡ್ತಿರ್ತಾರೆ, ಇಲ್ಲ ಆಟ ಆಡ್ತಿರ್ತಾರೆ, ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ. ಇವರಿಬ್ಬರನ್ನ ನೋಡ್ತಾ ನೋಡ್ತಾನೆ ಜೀವನ ಹೆಂಗೆ ಕಳೆದೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಹಾಗೆ ಅವರಿಬ್ಬರನ್ನು ಸ್ಕೂಲಿಗೆ ಬಿಟ್ಬಿಟ್ಟು ನಾನು ಮನೆಗೆ ಬಂದು ನಾನು ಸ್ವಲ್ಪ ಹಸ್ಬೆಂಡ್ಗೂ ಕೂಡ ರೋಟಿನ ಬೇಯಿಸ್ಕೊಟ್ಟೆ. ಚಪಾತಿ ಏನು ಪರೋಟ ಇತ್ತಲ್ಲ ಅದನ್ನು ಬೇಯಿಸ್ಕೊಟ್ಬಿಟ್ಟು ನಾನು ಕೂಡ ಒಂದೆರಡು ಪರೋಟಾನ ಮಾಡ್ಕೊಂಡ್ಬಿಟ್ಟು ನಾನು ತಿಂದೆ. ಸ್ವಲ್ಪ ನಾನು ಆಯಿಲ್ ಕಡಿಮೆ ಯೂಸ್ ಮಾಡ್ತೀನಿ ನನಗೆ ಅಂತೇಳಿ, ಬಟ್ ಎಲ್ಲರಿಗೂ ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಮಾಡಿಕೊಟ್ಬಿಡ್ತೀನಿ. ನಾನು ಅಷ್ಟಾಗಿ ಆಯಿಲ್ನ ಹಾಕ್ಕೊಳ್ಳೋದಿಲ್ಲ, ಒಂದು ಸ್ವಲ್ಪನೇ ಹೀಗೆ ಸವರ್ಕೊಂಡ್ಬಿಟ್ಟು ನನಗೂ ನೋಡಿ ಈ ರೀತಿಯಾಗಿ ಬಂದಿತ್ತು. ಸಖತ್ತು ಟೇಸ್ಟಿಯಾಗಿತ್ತು. ನನಗೂ ಕೂಡ ನಾನು ಟೇಸ್ಟ್ ಮಾಡಿದಾಗೂ ಕೂಡ ತುಂಬಾ ಚೆನ್ನಾಗಿತ್ತು. ನೋಡೋದಕ್ಕಷ್ಟೇ ಅಂದ್ಕೊಂಡಿದ್ದೆ, ಬಟ್ ಇಲ್ಲ, ತುಂಬ ಚೆನ್ನಾಗಿತ್ತು ಮೇಥಿ ಮಟರ್ ಮಲೈ. ಹಾಗೆ ನನ್ನ ಹಸ್ಬೆಂಡ್ ಇವತ್ತು ಅವರು ಡೈಲಿ ಬ್ಯಾಡ್ಮಿಟನ್ ಹೋಗ್ತಾರೆ. ಸೊ ಅವ್ರು ಬ್ಯಾಡ್ಮಿಟನ್ ಹೋಗಿ ಬರೋದು ಒಂದು nine thirty nine o'clock ಹಂಗೆ ಬಂದುಬಿಡ್ತಾರೆ.
ಸೊ ಅವ್ರು ಬಂದಾಗ ನನಗಿಲ್ಲಿ ಎಷ್ಟೊಂದು ತರಕಾರಿ ಮತ್ತು ಸೊಪ್ಪು ಎಲ್ಲ ತೊಗೊಂಬಂದ್ಬಿಟ್ಟಿದ್ರು. ಅದನ್ನೆಲ್ಲ ನೀಟಾಗಿ ಫ್ರಿಜ್ಜಲ್ಲಿ ಇಡೋದು, ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ಟು ಈರುಳ್ಳಿನೆಲ್ಲ ಒಂದು ಇದಕ್ಕೆ ಹಾಕ್ಕೊಂಬಿಟ್ಟು ಟೊಮೆಟೊನೆಲ್ಲ ಹೊರಗಡೆ ಇಟ್ಕೊಳ್ಳೋದನ್ನ ಹೊರಗಡೆ ಇಟ್ಕೊಂಡು ನಾನಿಲ್ಲಿ ಸೊಪ್ಪನ್ನೆಲ್ಲ ಬಿಡಿಸಿಟ್ಕೊಂಡೆ. ಹಾಗೆ ಇವತ್ತು ವರ್ಷದ ಮೊದಲನೇ ಮಾವಿನಕಾಯಿ, ನಮ್ಮ ಅಣ್ಣ ಮಾವಿನಕಾಯಿ ತೊಗೊಂಡು ಬಂದಿದ್ದರು ಹಳ್ಳಿಯಿಂದ. ತುಂಬಾ ಖುಷಿಯಾಗ್ಬಿಡ್ತು ನನಗೆ. ಸೊ ಈ ಮಾವಿನಕಾಯಿ ಜೊತೆ ಉಪ್ಪು ಖಾರ ಹಾಕ್ಕೊಂಡು ತಿನ್ನೋದೇ ಒಂದು ಚೆಂದ. ಸೊ ಇದನ್ನೆಲ್ಲ ಕಟ್ ಮಾಡಿಟ್ಕೊಂಡು ನಾನು ನನ್ನ ಕೆಲ್ಸಕ್ಕೆ ನಾನು ಕೂತ್ಕೊಂಡೆ. ಇವತ್ತಿನ ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಶ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you all. ವಿಡಿಯೋನ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ನೀವು ಯಾರೆಲ್ಲ ಈ ವರ್ಷದ ಮಾವಿನಕಾಯಿನ ತಿಂದಿದ್ದೀರಾ ಅಥವಾ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೀರಾ, ಒಂದು ಕಮೆಂಟಲ್ಲಿ ತಿಳಿಸಿ. ನಾನಂತೂ ಇದು ಫಸ್ಟ್ ಟೈಮ್ ಮಾವಿನಕಾಯಿ ತಿಂತಾ ಇರೋದು. ಸೊ ಇದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ತಿನ್ನೋದೇ ಒಂದು ಖುಷಿಯಾಗಿರುತ್ತೆ. ಯುಗಾದಿಗಿಂತ ಮುಂಚೆನೇ ಮಾವಿನಕಾಯಿ ತಿಂತಾಯಿದ್ದೀನಿ. Thank you all.